Hello everyone, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನೀವು ಯಾರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಅವರು ನಿಮ್ಮ ಬಗ್ಗೆ ಏನು ಯೋಚಿಸ್ತಾ ಇರಬಹುದು ಅನ್ನೋದನ್ನು ನೋಡೋಣ. ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಾಮೆಂಟ್ಸ್ ಮಾಡ್ತಾ ಇದ್ದೀರಾ, a lot of thanks to you. ಹಾಗೆ ಇದೊಂದು ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗ್ ಆಗಿರುತ್ತೆ. ನೋಡೋಣ ಏನು ಬರುತ್ತೆ. ನೀವು ಒಂದು ನಿಮಿಷ ದೇವ್ರನ್ನ ನೆನೆಸ್ಕೊಳ್ಳಿ, ಹಾಗೆ ನಿಮ್ಮ ಮನಸ್ಸಲ್ಲಿರುವ ವ್ಯಕ್ತಿನೂ ನೆನೆಸ್ಕೊಳ್ಳಿ. ಏಂಜಲ್ಸ್, ಯೂನಿವರ್ಸ್, ಪ್ಲೀಸ್ ಗೈಡ್ ಮಾಡಿ. ಯಾರೋ ವ್ಯಕ್ತಿನ ಇಷ್ಟಪಟ್ಟಿದ್ದೀರಾ, ಆದರೆ ಅವರು ನಿಮ್ಮನ್ನು ಇಷ್ಟಪಡ್ತಾ ಇದ್ದಾರಾ ಇಲ್ವಾ ಅನ್ನೋದು ಗೊತ್ತಿಲ್ಲ. ಅವರನ್ನು ಮರೆಯೋಕ್ಕಾಗ್ತಾ ಇಲ್ಲ. ಮನಸ್ಸಲ್ಲಿ ಯಾವಾಗಲೂ ಆ ನೆನಪುಗಳು ಬರ್ತಾ ಇರುತ್ತೆ. ಇಂಥ ಅನುಭವ ನಿಮ್ಗಾಗ್ತಾ ಇದ್ರೆ ಈ ರೀಡಿಂಗ್ ನಿಮಗೆ ಅಂತ ಅನ್ಕೋತೀನಿ. ಮೊದಲು ನೀವೇನು ಯೋಚನೆ ಮಾಡ್ತಾ ಇದ್ದೀರಾ ಅವ್ರ ಬಗ್ಗೆ ಅನ್ನೋದನ್ನು ನೋಡೋಣ. ಇಲ್ಲಿ ತುಂಬ ಇಲ್ಯೂಷನ್ಸ್ ಇದೆ. ಕಲ್ಪನಾ ಲೋಕದಲ್ಲಿ ಇದ್ದೀರಾ. ಇಲ್ಲಿ ಕನಸು ಕಾಣಿದ್ರೆ ಸಾಲದು, ಪ್ರಾಕ್ಟಿಕಲ್ ಆಗಿ ಏನಾದರೂ ಮಾಡಬೇಕು. ಭಾವನೆಗಳೆಲ್ಲ ಒಳಗೆ ಇಟ್ಕೊಂಡ್ರೆ ಏನೂ ಪ್ರಯೋಜನ ಇಲ್ಲ, ಎಕ್ಸ್ಪ್ರೆಸ್ ಮಾಡ್ಕೋಬೇಕು ಅನ್ನಿಸ್ತಾ ಇದೆ ನಿಮಗೆ. ಇಷ್ಟು ದಿನ ವೆಯ್ಟ್ ಮಾಡಿದ್ದೀರಾ, ಆದರೂ ಆ ಕಡೆಯಿಂದ ಏನೂ ರೆಸ್ಪಾನ್ಸ್ ಇಲ್ಲ. ನಾನೇ ಏನಾದರೂ ಮಾಡಬೇಕು, ಕಮ್ಯುನಿಕೇಷನ್ is the key ಅನ್ನಿಸ್ತಾ ಇದೆ ನಿಮಗೆ. ಬಟ್ ಮನಸ್ಸಲ್ಲಿ ಯಾಕೋ ಹಿಂಜರಿಕೆ ಕಾಣ್ತಾ ಇದೆ. ಮನಸ್ಸು ಸ್ವಲ್ಪ ತಾಳು, ಅರ್ಜೆಂಟ್ ಮಾಡಬೇಡ, ಆ ಥರ ನಿಮ್ಮ ಒಳಮನಸ್ಸು ಹೇಳ್ತಾ ಇದೆ. ಸ್ವಲ್ಪ ದಿನ ಈ ಆಂಗ್ಸೈಟಿಯಿಂದ ದೂರ ಇರಬೇಕು, ಟೆನ್ಷನ್ ಮಾಡ್ಕೊಳ್ಳೋದು ಬೇಡ, ಎಲ್ಲ ಸರಿಯಾಗುತ್ತೆ ಅಂತಾನೂ ಅನ್ನಿಸ್ತಾ ಇದೆ. ಒಂದೊಂದ್ಸರಿ ಆ ವ್ಯಕ್ತಿಗೆ ನಿಮ್ಮ ಮೇಲೆ ಇಷ್ಟ ಇದೆ ಅಂತ ಅನ್ನಿಸ್ತಾ ಇದೆ ನಿಮಗೆ, ಆದರೂ ಮನಸ್ಸಲ್ಲಿ ಟೆನ್ಷನ್ ಆಗ್ತಾ ಇದೆ. ಒಂದೊಂದ್ಸರಿ ನೆಗೆಟಿವ್ ಫೀಲಿಂಗ್ಸ್ ಬಂದರೆ ತಕ್ಷಣ ಇಲ್ಲ ಅಂತ ಸಮಾಧಾನ ಮಾಡ್ಕೋತೀರಾ. ಅವ್ರ ಮೇಲೆ ಒಂಥರ ಸ್ಪೆಷಲ್ ಫೀಲ್ ಅನಿಸುತ್ತೆ. ಭಾವನೆಗಳನ್ನ ಕಂಟ್ರೋಲ್ ಮಾಡ್ಕೊಳ್ಳೋಕೆ ಕಷ್ಟ ಆಗ್ತಾ ಇದೆ. ಇದನ್ನೆಲ್ಲ ಹೇಳ್ಕೋಬೇಕು ಅನಿಸುತ್ತೆ, ಯಾಕೋ ಏನೋ ತಡೀತಾ ಇದೆ. ಪೇಷನ್ಸ್ ಅಂತ ಇದೆ ಮನಸ್ಸು. ಯಾಕೆಂದರೆ ಏನಾದರೂ ಮನಸ್ಸಿಗೆ ನೋವಾಗೋ ಥರ ನಡೆದ್ರೆ ಮನಸ್ಸು ತಡ್ಕೊಳ್ಳೋಕ್ಕೆ ರೆಡಿ ಇಲ್ಲ. ಪಾಸಿಟಿವ್ ಆಗಿದ್ದೀನಿ, ಹೀಗೆ ಕಲ್ಪನಾ ಲೋಕದಲ್ಲಿರಬೇಕು ಅನ್ನಿಸ್ತಾ ಇದೆ.
ಈಗ ಅವ್ರ ಭಾವನೆ ನೋಡೋಣ ಏನಿದೆ. ಇವ್ರದ್ದು ಒಂಥರ ಗ್ರೇಸ್ಫುಲ್ ವ್ಯಕ್ತಿತ್ವ. ನೀವೇ ಅಲ್ಲ, ಹೆಚ್ಚು ಮಂದಿ ಈ ವ್ಯಕ್ತಿ ಪರ್ಸ್ನಾಲಿಟಿಗೆ ಅಟ್ರ್ಯಾಕ್ಟ್ ಆಗಿದ್ದಾರೆ. ನೀವು ನಿಮ್ಮ ಎನರ್ಜಿ ಅವ್ರಿಗೆ ರೀಚ್ ಆಗ್ತಾ ಇದೆ. ಸೈಲೆಂಟಾಗಿ ನಿಮ್ಮನ್ನು ಗಮನಿಸ್ತಾ ಇದ್ದಾರೆ. ನಿಮ್ಮ ಬಗ್ಗೆ ಏನೂ ಎಕ್ಸ್ಪ್ರೆಸ್ ಮಾಡ್ಕೊಂಡಿಲ್ಲ, ಆದರೆ ನಿಮ್ಮ ಮೇಲೆ ಏನೋ ಒಂದು ಕಾನ್ಫಿಡೆನ್ಸ್ ಇದೆ. ಇಲ್ಲಿ ಇಬ್ರಿಗೂ ಏನೂ ಮಾತುಕತೆ ಇಲ್ದಿದ್ರೂ ಟೆಲಿಪತಿಕಲಿ ಕನೆಕ್ಟ್ ಆಗಿದ್ದೀರಾ ಅಂತ ಅನ್ನಿಸ್ತಾ ಇದೆ. ಕೆಲವರಲ್ಲಿ ಮುಂದೆ ಭೇಟಿನೂ ಆಗಬಹುದು. ನಿಮ್ಮ ಬಗ್ಗೆ ಏನೇನೋ ಇಮ್ಯಾಜಿನೇಷನ್ಸ್ ಇದೆ. ಮುಂದೆ ಅವರು ಅವ್ರ ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡ್ಕೋಬಹುದು ಅನ್ನಿಸ್ತಾ ಇದೆ. ಇಲ್ಲೊಂದು ಮ್ಯಾಜಿಕಲ್ ಎನರ್ಜಿ ಬರ್ತಾ ಇದೆ. ಫ್ಯೂಚರ್ ಎನರ್ಜಿನಲ್ಲಿ ಹ್ಯಾಪಿನೆಸ್ ಇದೆ. ಅವ್ರ ಮನಸ್ಸೊಳಗಡೆ ಏನೇನೋ ಪ್ಲ್ಯಾನ್ಸ್ ಮಾಡ್ಕೋತಾ ಇರಬೇಕು. ಏನು ಹೇಳೋದು, ಮುಂದೆ ಏನು, ಒಂದು ಪಝಲ್ಡ್ ಎನರ್ಜಿ ಕಾಣ್ತಾ ಇದೆ. ಕ್ವೆಶ್ಚನ್ ಮಾರ್ಕ್ ಇದೆ. ಮುಂದೆ ಇವೆಲ್ಲದರ ಪರಿಣಾಮ ಏನು, ಇದನ್ನೆಲ್ಲ ನಾನು ನಿಭಾಯಿಸ್ತೀನಾ ಅನ್ನೋದು ಕಾಣ್ತಾ ಇದೆ. ಏನೇ ಆಗಲಿ ಡಿಸಿಷನ್ ತಗೊಂಡಿದ್ದೀನಿ, ಮುಂದೆ ಏನಾಗುತ್ತೋ ಅದಕ್ಕೆ ಮೆಂಟಲಿ ಪ್ರಿಪೇರ್ ಆಗಿರಬೇಕು ಅನ್ನೋ ಎಂಥೂಸಿಯಾಸಮ್ ಕಾಣ್ತಾ ಇದೆ. ನೀವು ನಿಮ್ಮ ನೆನಪಿನಿಂದ ಏನೋ ಎನರ್ಜಿ ಬಂದ ಹಾಗೆ ಅನ್ನಿಸುತ್ತೆ. ನಿಮ್ಮನ್ನು ಬಿಟ್ಕೊಡೋಕೆ ಇಷ್ಟ ಇಲ್ಲ, ಪಾಸಿಟಿವಿಟಿ ಕಾಣ್ತಾ ಇದೆ. ಒಳಗೆ ಪಾಸಿಟಿವಿಟಿ ಇದ್ರೂ ಇನ್ಸೆಕ್ಯೂರಿಟಿ ಇದೆ. ಎಷ್ಟೇ ಕಾನ್ಫಿಡೆಂಟ್ ಆಗಿದ್ರೂ ನರ್ವಸ್ ಆಗ್ತಾ ಇದ್ದೀನಿ ಅನ್ನಿಸ್ತಿದೆ. ಇಲ್ಲಿ ನೀವಿಬ್ರು ಮೇಡ್ ಫಾರ್ ಈಚ್ ಅದರ್ ಅನ್ನಿಸ್ತಾ ಇದೆ. ಆದ್ರೂ ಬ್ಲಾಕೇಜಸ್ ಇದೆ, ಸ್ಟ್ಯಾಗ್ನೆಂಟ್ ಎನರ್ಜಿ ಬರ್ತಾ ಇದೆ, ಸ್ಲೋ ಮೂಮೆಂಟ್ ಇದೆ. ಮನಸ್ಸಲ್ಲೇ ಯೋಚನೆಗಳಿದೆ, ಆದರೆ ಕಾರ್ಯರೂಪಕ್ಕೆ ಬರ್ತಾ ಇಲ್ಲ. ಇಲ್ಲಿ ಕೆಲವು ಲಿಮಿಟೇಷನ್ಸ್ ಇರುತ್ತೆ. ನಾವು ಅಂದ್ಕೊಂಡ ಹಾಗೆ ಏನೂ ನಡೆಯಲ್ಲ ಅಲ್ವಾ? ಇಲ್ಲಿ ಫಿಸಿಕಲ್ ಲೆವೆಲ್ನಲ್ಲಿ ಕನೆಕ್ಟ್ ಆದ್ರೂ ಮೆಂಟಲ್ ಪೀಸ್ ಬೇಕು ಅನ್ನಿಸ್ತಾ ಇದೆ ಅವ್ರಿಗೆ. ಒಬ್ರಿಗೊಬ್ರಿಗೆ ಅಟ್ರಾಕ್ಟ್ ಆಗಿದ್ದೀರಾ, ಕೆಲವು ಸರಿ ನೋಡ್ತೀರಾ ಒಬ್ರಿಗೊಬ್ರಿಗೆ, ಅವ್ರಿಗೆ ಇಲ್ಲಿ ಏನೋ ಒಂದು ಸಮಾಧಾನ ಫೀಲ್ ಆಗುತ್ತೆ ನಿಮ್ಮನ್ನು ನೋಡಿದಾಗ. ಅದಕ್ಕೋಸ್ಕರ ನಿಮ್ಮನ್ನು ಭೇಟಿಯಾಗಬೇಕು, ಮಾತಾಡಬೇಕು ಅನ್ನೋದಿದೆ. ಇಲ್ಲಿ ಮುಂದೆ ಏನಾದ್ರೂ ಆಗಬಹುದು. Believe in the universe, manifest ಮಾಡ್ಕೊಳ್ಳಿ, ಪಾಸಿಟಿವ್ ಆಗಿರಿ. ಮುಂದೆ ನೀವಿಬ್ರೂ ಕನೆಕ್ಟ್ ಆಗ್ತೀರಾ ಅನ್ನಿಸ್ತಾ ಇದೆ. ಫ್ಯೂಚರ್ ಎನರ್ಜಿನಲ್ಲಿ ಹ್ಯಾಪಿನೆಸ್ ಇದೆ ಅಂತ ಹೇಳಿದೆ. ಸದ್ಯದಲ್ಲಿ ಅವರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಬಹುದು. ನಿಮ್ಮ ರಿಲೇಷನ್ಶಿಪ್ ಮುಂದುವರಿಲಿ, ಅಲ್ಲೊಂದು ಹ್ಯಾಪಿನೆಸ್ ಇರಲಿ ಅಂತ ಹೇಳ್ತಾ ನಾನು ಈ ರೀಡಿಂಗ್ ಮುಗಿಸ್ತಾ ಇದ್ದೀನಿ. ನನ್ನ ರೀಡಿಂಗ್ ಇಷ್ಟ ಆಗಿದ್ರೆ please like, share and subscribe. Thank you for watching. Be happy always.